ನನಗೆ ಕೇಳಿ ಪ್ರಶ್ನೆ ಪ್ರಶ್ನೆ ಕೇಳಿ ಅಭ್ಯಾಸ, ಉತ್ತರ ಹೇಳೋ ಅಭ್ಯಾಸ ಇಲ್ಲ. ನಮಸ್ಕಾರ. ಇವತ್ತು ರಾಜಾಜಿನಗರಲ್ಲಿ ಜೂನಿಯರ್ ಟೋಸ್ನ ಒಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ. ಸೊ ಜೂನಿಯರ್ ಟೋಸ್ ಬಂದು ಆ, ಅಪ್ಪು ಸರ್ ಹಾಗೂ ಅಶ್ವಿನ್ ಮ್ಯಾಮ್ ಅವರ ಅತಿ ದೊಡ್ಡ ಕನಸು. ನನಗೆ ನೆನಪಿರೋ ಪ್ರಕಾರ ಅಪ್ಪು ಸರ್ ಅವ್ರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅನ್ನೋದು ಬಹಳ ಇಷ್ಟ ಇತ್ತು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪು ಸರ್ ಅವರು ಬಹಳ ಸಣ್ಣ ವಯಸ್ಸಿನ ಮಗು ಆಗಿದ್ದಾಗಲೇ ಅವರು ಅತಿ ದೊಡ್ಡ ಯಶಸ್ಸನ್ನು ಕಂಡಂಥ ಪ್ರತಿಭೆ. ಆ ಪ್ರತಿಭೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ ಚಿಕ್ಕ ವಯಸ್ಸಲ್ಲೇ. ಅದನ್ನು ಸರಿಯಾದ ರೀತಿಯಲ್ಲಿ ಕಂಡುಹಿಡಿದು ಅದಕ್ಕಾಗಿ ಒಂದು ಮಾರ್ಗವನ್ನು ಸೃಷ್ಟಿ ಮಾಡಿ ವೇದಿಕೆಯನ್ನು ಕಲ್ಪಿಸ್ಕೊಡೋದಕ್ಕೇನೆ ಜೂನಿಯರ್ ಟೋಸ್ ಅನ್ನೋ ಒಂದು ಆ, ಹೊಸದೊಂದು ಸಂಸ್ಥೆ ಶುರುವಾಗಿದೆ. ಜೂನಿಯರ್ ಟೋಸಲ್ಲಿ ಕ್ವಾಲಿಟಿ ಎಜುಕೇಷನ್ ಆಗಿರ್ಬೋದು, ಮಕ್ಕಳ ಟ್ಯಾಲೆಂಟ್ಗೆ ಇನ್ನಷ್ಟು ನೀರನ್ನು ಹಾಕಿ ಬೆಳೆಸೋವಂಥ ಒಂದು ಅತ್ಯದ್ಭುತವಾದಂಥ ಕಲೆ ಆಗಿರ್ಬೋದು, ಎಲ್ಲವೂ ಇದೆ. ಸೊ ಇದು ನಮ್ಮ ರಾಜಾಜಿನಗರಲ್ಲಿ ಹನ್ನೆರಡನೇ ಬ್ರಾಂಚು. ಕಿರಣ್ ಅವರು ಹಾಗೂ ದೀಪ್ತಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಅವ್ರಿಗೆ ನನ್ನ ಕಡೆಯಿಂದ best wishes. And Junior Toes Rajajinagar ಬ್ರಾಂಚಲ್ಲಿ ನೀವು ನೋಡ್ಬೋದು, ಪೋಸ್ಟ್ರಲ್ಲಿ ನಮ್ಮ ಬಾಸ್ ಇದ್ದಾರೆ, ಅಪ್ಪು ಸರ್ ಇದ್ದಾರೆ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಪವರ್ ಇದ್ದೇ ಇರುತ್ತೆ. ಪ್ರತಿಯೊಂದು ಮಗು ಇಲ್ಲಿ ಬಂದು ಕಲಿಯುವಂಥ ಮಗು ಅಪ್ಪು ಸರ್ ಥರ ಒಳ್ಳೆ ಗುಣಗಳನ್ನು ಕಲೀಲಿ, ಒಳ್ಳೆ ವಿದ್ಯೆನ ಕಲಿತು ದೊಡ್ಡ ಹೆಸರನ್ನ ಮಾಡಲಿ ಅಂತ ನಾನು ಆಶಿಸ್ತೀನಿ. Best wishes to Kiran and Deepti. Thank you, good luck. ನೋಡಿ.
ಸರ್, ಜೂನಿಯರ್ ಟೋಸ್ ಓಪನ್ ಆಗಿದೆ ಇವತ್ತು ಇಲ್ಲಿ ಬ್ರಾಂಚ್.
ಏನೇನ್ ವಿಶೇಷತೆಗಳಿರುತ್ತೆ ಸರ್ ಬೇರೆ ಕಡೆ ಹೋಲ್ಸಿದ್ರೆ ಇಲ್ಲಿ?
ಈ ದಿನ ಮಹಾಲಕ್ಷ್ಮಿ ಲೇಔಟ್ನ ನಾಗ್ಪುರದಲ್ಲಿ ಜೂನಿಯರ್ ಟಾಯ್ಸ್ ಶಾಲೆ ಶ್ರೀಮತಿ ಪುನೀತ್ ರಾಜ್ಕುಮಾರ್ ಅವರಿಂದ ಉದ್ಘಾಟನೆಯಾಗಿದೆ. ಈ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ pre nursery, L K G, U K G ಇವತ್ತಿನ ಕಾಲಕ್ಕೆ ಯಾವ ರೀತಿ ಬೇಕು ಅದನ್ನು ವೈಜ್ಞಾನಿಕವಾಗಿ ಅಳವಡಿಸಿಕೊಂಡು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು. ಜೊತೆಗೆ ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಮಕ್ಕಳಿಗೆ ಆಟ, ಸ್ಪೋರ್ಟ್ಸ್ ಇದಕ್ಕೂ ಹೆಚ್ಚಿನ ಒಂದು ಉತ್ತೇಜನ ಕೊಡಬೇಕು ಕೊಡಬೇಕು ಅಂತ ಒಂದು ಉದ್ದೇಶದಿಂದ ಏನು ಪ್ರಾರಂಭ ಮಾಡಿದ್ದಾರೆ. ಈ ಶಾಲೆ ಉನ್ನತಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಮ್ಮ ಜೂನಿಯರ್ ಟೋಸ್ ರಾಜಾಜಿನಗರ್ ಸೆಂಟರಲ್ಲಿ ನಮ್ಮದು it's activity based learning, traditional system ಥರ ಇಲ್ಲ. ಸೊ that activity based ಅಂದರೆ ಮಕ್ಕಳಿಗೆ ಲಾಂಗ್ ಟೈಮ್ ಮೆಮೊರಿಲಿ ಉಳ್ಕೊಳ್ಳುತ್ತೆ ಅಂತ. ಸೊ ಇದ್ರಲ್ಲಿ ಡಿಫ್ರೆಂಟ್ ಕೆಫೆ ಇದೆ. ಪ್ರತಿಯೊಂದು ಕ್ಲಾಸ್ ರೂಮ್ಸ್ಗೂ like communication cafe, environment cafe, numeracy cafe ಅಂತ ಇರುತ್ತೆ. ಎನ್ವಿರಾನ್ಮೆಂಟ್ ಕೆಫೆ ಅಂದರೆ it's like mother ನೇಚರ್ನ ಹೆಂಗೆ ಲೈಕ್ ರೆಸ್ಪೆಕ್ಟ್ ಮಾಡೋದು, ಆ ಥರ ಇರುತ್ತೆ. Communication cafe, it's all about like how to communi ಹೆಂಗೆ ಕಮ್ಯುನಿಕೇಟ್ ಮಾಡ್ತೀವಿ ಒಂದು ಮಕ್ಳ ಜೊತೆ, ಅವ್ರ ಎಕ್ಸ್ಪ್ರೆಷನ್ನ ಹೆಂಗೆ ಔಟ್ಕಮ್ ಮಾಡೋದು ಅಂತ. Numeracy cafe is nothing but the numbers ಬಗ್ಗೆ, ಆಮೇಲೆ ಫಿನಾನ್ಷಿಯಲ್ ಲಿಟ್ರಸಿ ಫಿನಾನ್ಷಿಯಲ್ ಲಿಟ್ರಸಿ ಬಗ್ಗೆ, ಸೊ ಪ್ರಾಫಿಟ್ ಹೆಂಗೆ ಮಾಡೋದು, ಚಿಕ್ಕ ವಯಸ್ಸಿಂದಾನೇ ಲೈಕ್ ನಾವೆಲ್ಲನೂ ಹೇಳ್ಕೊಡ್ತೀವಿ. ಸೊ ಆಮೇಲೆ ಸೋಷಿಯಲ್ ವೆಲ್ಬೀಯಿಂಗ್ ಎಮೋಷನ್ ಕೆಫೆ ಅಂತ ಇರುತ್ತೆ. ಸೊ ಅದರಲ್ಲಿ ಲೈಕ್ ಈಚ್ ಪರ್ಸನ್ಸ್ಗೆ we have to respect, ಒಬ್ರಿಗೊಬ್ರು ರೆಸ್ಪೆಕ್ಟ್ ಮಾಡಬೇಕು, we have to we have should have gratitude in a life ಅಂತ will teach. So it's everything activity based ಲರ್ನಿಂಗಲ್ಲಿರುತ್ತೆ, so that ನಮ್ಮ ಮಕ್ಳಿಗೆ ಹೆಲ್ಪ್ ಆಗುತ್ತೆ. That's
Madam, ಈಗ ಜೂನಿಯರ್ ಟೋಸು ಇಂಥದ್ದು ಸಾಕಷ್ಟು ಇದೆ, ಅಂದ್ರೆ ಬೇರೆ ಬೇರೆ ಹೆಸರಲ್ಲಿ ಇರುವಂಥದ್ದು. ಬಟ್ ಇದು ಎಷ್ಟು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ? ಬಟ್ ಇದು ಮದರ್ಸ್ಗಳಿಗೆ ಅಥವಾ ಪೇರೆಂಟ್ಸ್ಗಳಿಗೆ ಫಿನಾನ್ಷಿಯಲಿ ಎಷ್ಟು ಕಮ್ಮಿಗೆ ಸಿಗುತ್ತೆ, ಹೆಂಗೆ ಅಂತ ಹೇಳಿ, ಅಂದ್ರೆ ಫೀಸ್ ವೈಸ್?
ಎಲ್ಲರಿಗೂ ಆಸೆ ಇರುತ್ತೆ ಇನ್ನ ಈ ತರದಲ್ಲಿ ಸೇರಿಸ್ಬೇಕು ಅಂತ ಹೇಳಿ.
ಈ ತರ ಸೇರಿಸ್ಬೇಕು ಅಂತ.
See ma'am, fees ಬಗ್ಗೆ ಮಾತಾಡಬೇಕು ಅಂದರೆ, so we are giving a premium quality of education. ನಾನು ಅವ್ರಿಗಿಂತ ಬೆಟರ್ ಅಂತ ನಾನು I not come comparison ಮಾಡ್ತಾ ಇಲ್ಲ. ಸೊ ನಮ್ದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತದೆ. ಒಂದ್ಸಲಿ ನೀವು ಬಂದು ಒಳಗಡೆ ನೋಡಿದ್ರೆ ನಾವು ಹೇಗೆ ಕನ್ಸ್ಟ್ರಕ್ಟ್ ಮಾಡಿದೀವಿ ಪ್ರತಿಯೊಂದು ಕ್ಲಾಸ್ ರೂಮ್ಸ್ನ, ಸೊ that ನಿಮ್ಗೆ ಐಡಿಯಾ ಬರುತ್ತೆ ಹೇಗೆ ಕರಿಕ್ಯುಲಮ್ ಇರುತ್ತೆ ಅಂತ. ನಮಗೆ ಪ್ರತಿ ಮಂತ್ನು we have a set of curriculum, ಅದ್ರ ಪ್ರಕಾರನೇ ನಾವು ಮಾಡ್ಕೊಂಡು ಹೋಗ್ತೀವಿ.